ಇವತ್ತು ನೆರವೇರ್ತಾ ಇದೆ ಒಂದು ಒಳ್ಳೆ ಕತೆ ಆ ಕತೆಗೆ ಒಳ್ಳೆ ಕಲಾವಿದರು ಸಿಕ್ಕಿದ್ರು ಎಲ್ಲರೂ ಸಪೋರ್ಟ್ ಬಂದು ನಿಂತಿದ್ದಾರೆ ಈ ಕತೆಗೆ ನಿಂತು ತಮ್ಮನಾಗಿ ಸ್ನೇಹಿತನಾಗಿ ಮೋಹನ್ ಬಾಬು ನಿನ್ನ ಕನಸನ್ನ ನಾನು ಈಡೇರಿಸ್ತೀನಿ ಅಂತ ಬಂದಿದ್ದಾರೆ ನನ್ನ ಜೊತೆ ಅವ್ರಿಗೆ ನಾನು ದೊಡ್ಡ ಥ್ಯಾಂಕ್ಸ್ ಹೇಳಬೇಕು ಇದಕ್ಕೆ ಇದೆಲ್ಲ ಆಗೋದಕ್ಕೆ ಮುಖ್ಯ ಕಾರಣ ನನ್ನ ಸ್ವಂತ ಅಣ್ಣ ಆದ್ರೂ ಅಣ್ಣನಿಗಿಂತ ಹೆಚ್ಚು ರಾಮನ್ ಅವರು ಅವ್ರ ಒಬ್ಬರಿಂದ ಈ ಕಾರ್ಯಕ್ರಮ ಇವತ್ತು ನಾವೆಲ್ಲ ಸೇರೋ ಥರ ಆಗಿದೆ ಅವರು ಧೈರ್ಯ ಕೊಟ್ಟು ನಮಗೆ ನೀವು ಮಾಡಿ ನೀವು ತುಂಬ ಸ್ಟ್ರಗಲ್ ಆ ಇಪ್ಪತ್ತು ಇಪ್ಪತ್ತೆರಡು ವರ್ಷದಿಂದ ಬಹಳಷ್ಟು ಜನ ಡೈರೆಕ್ಟ್ ಇನ್ನೂ ಡೈರೆಕ್ಟ್ ಆಗಬೇಕು ಅಂತ ಪ್ರತಿ ಸಲ ಸಿಕ್ಕಿದಾಗ ನನಗೆ ಯಾವಾಗಲೂ ಹೇಳ್ತಾ ನನಗೆ ಮಾರಲ್ ಸಪೋರ್ಟ್ ಆಗಿದ್ದು ನನ್ನ ಈ ಸಿನಿಮಾ ಇವತ್ತಿನ ಜರ್ನಿವರೆಗೂ ಇಲ್ಲಿವರೆಗೂ ಪ್ರತಿಯೊಂದು ಹಂತದಲ್ಲೂ ನಮ್ಮ ಹಿಂದೆ ಇದ್ದು ಬೆಂತಡ್ತಾ ಕೈ ಹಿಡಿತಾ ನಡೆಸ್ಕೊಂಡ್ಬಂದಿದ್ದಾರೆ ಬಂದಿದ್ದಾರೆ ದೊಡ್ಡ ಥ್ಯಾಂಕ್ಸ್ ಅವ್ರು ಇಲ್ಲ ಅಂತಿದ್ರೆ ಈ ಕಾರ್ಯಕ್ರಮ ಎಲ್ಲ ದಯವಿಟ್ಟು ನಿಮ್ಮೆಲ್ಲರೂ ಅಪ್ಣೆಯಿಂದ ಅವರು ಮೇಲೆ ಬರ್ಬೇಕು ಅಂತ ಕೇಳ್ಕೊತೀವಿ ಯಾಕೆಂದ್ರೆ ಅವರೇ ಮುಖ್ಯ ಕಾರಣ ಈ ಸಿನಿಮಾ ಆಗ್ಬೇಕಾದ್ರೆ ನಮ್ಮಿಬ್ಬರನ್ನು ನಂಬಿ ನಮ್ಮ ತಮ್ಮ ಬಾಬು ಈ ಸಿನಿಮಾಗ ದೊಡ್ಡಾಗ್ತಿದ್ದಾರೆ ಇದು ಸಿನ್ಮಾ ಇವ್ರಿಗೆ ಹೊಸದು ಗೊತ್ತಿಲ್ಲ ಇವ್ರದೇ ಬೇರೆದಂತ ಉದ್ಯಮ ಆದರೂ ನಮ್ಮ ಕನಸುಗಳಿಗೆ ನಾನು ಇದ್ದೀನಿ ನಿಮ್ಮ ಜೊತೆ ನೀವು ಮಾಡಿ ಧೈರ್ಯವಾಗಿ ಮಾಡಿ ಚೆನ್ನಾಗುತ್ತೆ ಒಳ್ಳೆ ಸಿನಿಮಾ ಅಂತ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ ಬಾಬು ನಾನು ಯಾವಾಗಲೂ ನೆನೆಸ್ಕೋಬೇಕು ಬಾಬು ತುಂಬಾ ಥ್ಯಾಂಕ್ ಯು ಆಮೇಲೆ ಸ್ಟಾರ್ಟ್ ಮಾಡೋದ ಮಾಡ್ ಮಾಡಿ ಸಾರಿಂದ ಸ್ಟಾರ್ಟ್ ಮಾಡೋದ ನಾಗ ಸ್ಟಾರ್ಟ್ ಮಾಡೋದಾಗ್ತಾ ಇಲ್ಲ ಒಂದು ಒಳ್ಳೆ ಕಥೆನಾ ಪೆನ್ಸ್ಟೈಲ್ ಆಗಿ ಮಾಸ್ತಿಯನ್ನ ಬರ್ತಿದಾರೆ ಇವಾಗ ಶುರು ಮಾಡಿಬಿಟ್ರಣ್ಣ ಎಲ್ಲರೂ ನನ್ನ ಜೊತೆಲಿ ನಿಂತು ಕೈ ಜೋಡಿಸಿ ಈ ಸಿನಿಮಾ ಶುರು ಆಗಕ್ಕೆ ಎಲ್ಲ ಆರ್ಟಿಸ್ಟ್ಗಳು ಸಪೋರ್ಟಿವ್ ಆಗಿ ನಿಂತಿದ್ದಾರೆ ನಾವು ಈ ಸಿನಿಮಾ ಯಾವಾಗಲೇ ಫೋನ್ ಮಾಡಿದ್ರು ಏನೇ ವಿಷಯ ಕೇಳಿದ್ರು ಮಾಡು ನಿನಗೆ ನಾವು ಇದೀವಿ ಜೊತೆಲಿ ಅಂತ ಕಿಟ್ಟಿಯಣ್ಣ ಸುಧಾರಣೆ ಮ್ಯಾಮ್ ನಾಗಭೂಷಣ್ ಸರ್ ಅಂತೂ ವೆರಿ ಬಿಗಿನಿಂಗ್ ಡೈ ಇದ್ದನು ಅವ್ರು ಎಷ್ಟು ನಮ್ಗೆ ಸಪೋರ್ಟಿವ್ ಆಗಿ ನಿಂತಿದ್ದಾರೆ ಒಳ್ಳೆ ಕತೆ ಚೆನ್ನಾಗ್ ಮಾಡು ಅಂತ ನನಗೆ ಅವ್ರ ಧೈರ್ಯ ತುಂಬಿ ಜೊತೆಲಿ ಇಲ್ಲಿವರೆಗೂ ಕರ್ಕೊಂಡ್ ನೀವೆಲ್ಲ ಬಂದಿರೋದಕ್ಕೆ ನಂಗೆ ಆಗ್ತಿದೆ ಆಮೇಲೆ ಝೀ ಕನ್ನಡ ನನ್ನ ಒಂಥರ ಮನೆ ಅಂತ ಹೇಳ್ಬೋದು ಅಲ್ಲಿ ಈಗ ಒಂದು ಆರು ವರ್ಷಗಳಿಂದ ಅಲ್ಲಿ ಕೆಲಸ ಮಾಡ್ತಾಯಿದ್ದೆ ನಾನ್ ಫಿಕ್ಷನಲ್ಲಿ ಡಿ ಕೆ ಜಿ ಆಗಿರ್ಬೋದು ಸರಿಗರಪ್ಪ ಆಗಿರ್ಬೋದು ಮಹಾನಟಿ ಆಗಿರ್ಬೋದು ಈ ಥರ ಶೋಗಳಲ್ಲಿ ಆ ಶೋಗಳಲ್ಲಿ ಕಲ್ತಿರೋ ಒಂದು ಎಕ್ಸ್ಪೀರಿಯನ್ಸ್ನ ಮತ್ತು ಸಿನಿಮಾಗಳಲ್ಲಿ ಕಲ್ತಿರೋ ಒಂದು ಎಕ್ಸ್ಪೀರಿಯನ್ಸ್ನ ಈ ಸಿನಿಮಾದಲ್ಲಿ ಹಾಕಿ ಚೆನ್ನಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಆಮೇಲೆ ನಮ್ಮ ಗುರುಗಳು ಎ ಟಿ ಜಯರಾಮ್ ರೆಡ್ಡಿ ಸರ್ ಹತ್ರ ನಾನು ಸುಮಾರು ಒಂದು ಐದಾರು ವರ್ಷ ಕೆಲಸ ಮಾಡಿದ್ದೀನಿ ಅವರು ಇವತ್ತು ನನ್ನ ಆಶೀರ್ವಾದ ಮಾಡಕ್ಕೆ ಬಂದಿದ್ದಾರೆ ಅವ್ರಿಗೂ ಥ್ಯಾಂಕ್ ಯು ಸರ್ ಆಮೇಲೆ ಝಿಯಿಂದ ನಾನು ಬಂದಿರೋ ಎಲ್ಲ ನಮ್ಮ ಸ್ನೇಹಿತರಿಗೆ ಥ್ಯಾಂಕ್ ಯು ನೈನ್ ಏನಿದು ಆರ್ಟಿಸ್ಟ್ ನಮ್ಮ ಸತೇಶಿ ಸರ್ ಅವರು ಮಾತಾಡ್ತಾರೆ ಸಿನಿಮಾ ಬಗ್ಗೆ ಹೇಳ್ಬೇಕಂದ್ರೆ ಇದೊಂದು ಲವ್ ಕೇಸ್ ಅಂತ ಪ್ಯಾಕ್ ಲೈನಲ್ಲೇ ಹೇಳುತ್ತೆ ಪ್ಯೂರ್ ಲವ್ ಸ್ಟೋರಿ ಅಂತ ಪ್ಯೂರಾಗಿರೋ ಒಂದು ಲವ್ ಕಳಿಸ್ಬೇಕು ಅನ್ನೋ ಒಂದು ಪ್ರಯತ್ನ ಮಾಡ್ತಾ ಏನಾದರೂ ಕೇಳ್ಬೋದು ನೀವು ಈಗ ಮಾಡ್ ಮಾತಾಡ್ತಾರೆ ನಮಗಿದೆ ಡೈರೆಕ್ಟ್ ಹೀಗೆ ಗೊತ್ತಿರ್ತೇವೆ ಹಿಂದೆ ಇದ್ದು ಅಭ್ಯಾಸ ಮಾತಾಡೋಕೆ ಬರಲ್ಲ ಅಂತ ಅವಾಗ ನಾವೇನು ಹೇಳ್ಬೇಕು ಅವ್ರು ಹೇಳಿಬಿಟ್ರೆ ನಾವು ಮಾತಾಡ್ತೀವಿ ಅಥವಾ ಮಾಡ್ತೀವಿ ಅಂತ ಬಟ್ ಎನಿವೆ ಇಡೀ ತಂಡಕ್ಕೆ ಬೆಸ್ಟ್ ವಿಶಸ್ ಅವರಾಗಲೇ ಹೇಳಿದಂಗೆ ಒಂದು ರೀತಿಯಲ್ಲಿ ನಾನು ಒಂದು ಜರ್ನಿ ಇವತ್ತು ಕಂಟಿನ್ಯೂ ಆಗ್ತಾ ಇದೆ ನಾಲ್ಕು ವರ್ಷದಿಂದ ಕುಟುಂಬದವ್ರ ಜೊತೆ ಇದ್ದು ತುಂಬಾ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಸೊ ಅದೇ ರೀತಿ ಈ ಒಂದು ಚಿತ್ರದಲ್ಲಿ ಕೂಡ ಅದು ಕಂಟಿನ್ಯೂ ಆಗುತ್ತೆ ಅನ್ನೋ ಒಂದು ಭರವಸೆ ಇದೆ ಅವರು ಪ್ರಾರ್ಥನೆ ಹಾಡು ಆಗಮಶಾಸ್ತ್ರಿ ಅವ್ರು ಅವರು ಎಷ್ಟು ಚೆನ್ನಾಗಿ ಹಾಡಿದ್ರು ಅದೇ ರೀತಿ ಅಷ್ಟೇ ಚಂದವಾಗಿದೆ ಈ ಸಿನಿಮಾದ ಕತೆ ಇದೊಂದು ಯೂನಿವರ್ಸಲ್ ಸಬ್ಜೆಕ್ಟ್ ಅಂತ ಹೇಳ್ಬೋದು ಸೊ ಪ್ರತಿಯೊಬ್ಬರಿಗೂ ಕನೆಕ್ಟ್ ಆಗತ್ತೆ ಅವ್ರು ಟ್ಯಾಗ್ ಲೈನ್ ಆಯ್ತು ಲವ್ ಸ್ಟೋರಿ ಸೊ ಪ್ರೀತಿ ಅನ್ನೋದು ಎಲ್ಲರಿಗೂ ಬೇಕಾದದಂತೂ ಸೊ ಹಾಗಾಗಿ ತುಂಬಾ ಒಳ್ಳೆ ಕತೆ ಅವರು ಪಾತ್ರದ ಆಯ್ಕೆಗಳಿರ್ಬೋದು ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಜಯೇಶ್ ಅವರು ಅಂಡ್ ತುಂಬಾ ಹುಮ್ಮಸ್ ಇದೆ ಒಳ್ಳೆ ಒಂದು ಸಿನಿಮಾ ಮಾಡಬೇಕು ಅನ್ನೋದು ಅದೇ ರೀತಿ ಆ ಹುಮ್ಮಸ್ಸಿಗೆ ನಮ್ಮ ಪ್ರೇಕ್ಷಕರು ಅದೇ ರೀತಿ ಒಂದು ಬೆಂಬಲ ನೀಡ್ತಾರೆ ಅನ್ನೋ ಒಂದು ಭರವಸೆ ಇದೆ ಏಕೆಂದ್ರೆ ಈಗ ಕನ್ನಡ ಸಿನಿಮಾಗಳಲ್ಲಿ ಏನಂತಾರೆ ಇತ್ತೀಚೆಗೆ ಮತ್ತೆ ಒಂದು ಪಾಸಿಟಿವ್ ಸೈನ್ ಕಾಣ್ತಾ ಇದೆ ಸೊ ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾ ಇದೆ ಆ ಸಾಲಿನಲ್ಲಿ ಈ ಲವ್ ಕೇಸ್ ಕೂಡ ಖಂಡಿತವಾಗ್ಲೂ ಸೇರುತ್ತೆ ಏಕೆಂದರೆ ಕಥೆ ಅಷ್ಟು ಚೆನ್ನಾಗಿದೆ ಅಂಡ್ ಜಯೇಶ್ ಅವರು ಅಷ್ಟೇ ತುಂಬಾ ಚೆನ್ನಾಗಿ ಹೋಮ್ ವರ್ಕ್ ಎಲ್ಲ ಮಾಡ್ಕೊಂಡಿದ್ದಾರೆ ಅವರು ಪ್ಯಾಶನ್ ಗೊತ್ತಾಗುತ್ತೆ ಅವರು ಕಥೆ ಹೇಳಿ ರೀತಿಯಲ್ಲಿ ಇರ್ಬೋದು ಅಥವಾ ಅವರು ಎಕ್ಸ್ಪ್ಲೈನ್ ಮಾಡಿದಾಗ ಅವ್ರು ಎಷ್ಟು ಹೋಮ್ ವರ್ಕ್ ಮಾಡ್ಕೊಂಡಿದ್ದಾರೆ ಅಂಡ್ ಎಷ್ಟು ಪ್ಯಾಶನೇಟ್ ಆಗಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ ಸೊ ಇಡೀ ತಂಡಕ್ಕೆ ಜಯೇಶ್ ಅವ್ರಿಗಿರ್ಬೋದು ಬಾಬು ಅವ್ರಿಗಿರ್ಬೋದು ರಾಮ್ಜಿ ಎಲ್ರಿಗೂ ಆಲ್ ದ ಬೆಸ್ಟ್ ಅಂಡ್ ಒಳ್ಳೆ ಟೀಮ್ ಇದೆ ಸೊ ಖುಷಿ ಆಗುತ್ತೆ ಇಂಥವ್ರ ಜೊತೆ ಕೆಲಸ ಮಾಡೋದಕ್ಕೆ ಲವ್ ಕೇಸ್ ಜಯೇಶ್ ಮೊದಲನೇ ಸಿನಿಮಾ ಇಪ್ಪತ್ತೊಂದು ಇಪ್ಪತ್ತೆರಡು ವರ್ಷಗಳ ಎಕ್ಸ್ಪೀರಿಯೆನ್ಸ್ ಇಟ್ಟುಕೊಂಡು ಮೊದಲನೇದಾಗಿ ಒಂದು ಸಿನಿಮಾನ ನಿರ್ದೇಶನ ಮಾಡಬೇಕಂತ ಅಂತ ಹೇಳಿ ತುಂಬಾ ಖುಷಿ ಆಗುತ್ತೆ ಈ ತರದಲ್ಲಿ ನಾನು ಈಗ ಸುಧಾ ಮೀಡ ಜೊತೆ ನನ್ನದು ಮೊದಲನೇ ಎಕ್ಸ್ಪೀರಿಯನ್ಸು ನಾಗಭೂಷಣ್ ಜೊತೆ ನನ್ನ ಮೊದಲನೇ ಎಕ್ಸ್ಪೀರಿಯನ್ಸು ಮಾಸ್ತಿ ಜೊತೆ ನನ್ನ ಮೊದಲನೇ ಎಕ್ಸ್ಪೀರಿಯೆನ್ಸ್ ನಿಮ್ಮ ಜೊತೆ ನನ್ನ ಮೊದಲನೇ ಎಕ್ಸ್ಪೀರಿಯೆನ್ಸ್ ಪ್ರಮೋದ್ ಶೆಟ್ಟಿ ಜೊತೆ ನನ್ನ ಮೊದಲನೇ ಎಕ್ಸ್ಪೀರಿಯೆನ್ಸ್ ಇಂಡಸ್ಟ್ರಿಯಲ್ಲಿ ವರ್ಷಗಳಿಂದ ಒಟ್ಟಿಗೆ ಯಾರು ಕೆಲಸ ಮಾಡಿದ್ರ ಅದೆಲ್ಲ ಕೆಲಸ ಮಾಡೋದಕ್ಕೆ ಕಾರಣ ಆಗಿದ್ದು ಈಗ ಜಯೇಶ್ ಕಡೆಯಿಂದ ಅಂತ ಹೇಳಬೇಕು ಮತ್ತು ನಿರ್ಮಾಪಕರಲ್ಲಿ ಬಾಬು ಮತ್ತು ರಾಮನ್ ನಿಮ್ಮ ಧೈರ್ಯಕ್ಕೆ ನಾನು ಥ್ಯಾಂಕ್ಸ್ ಹೇಳ್ತೀನಿ ನೀವೆಲ್ಲ ಸೇರಿ ಒಂದು ಒಳ್ಳೆ ಪ್ರಯತ್ನ ಮಾಡ್ಕೊಬಿಟ್ಟಿದ್ರು ಲವ್ ಕೇಸ್ ಒಂದು ನಿಷ್ಕಲ್ಮಶವಾದ ಪ್ರೇಮ ಕತೆ ತುಂಬ ಮುದ್ದಾಗಿ ಹೆಣೆದಿದ್ದಾರೆ ಈ ವಿಚಾರವನ್ನು ಅದನ್ನು ನಿಮ್ಮ ಮುಂದೆ ತೆರೆ

ಮತ್ತು ನಮ್ಮ ನಿರ್ಮಾಪಕ ನಿಮ್ಮ ನಿರ್ಮಾಪಕರಿಗೆ ನಾನು ಮೊದಲನೇದಾಗಿ ಧನ್ಯವಾದ ಹೇಳಬೇಕು ಈ ಥರದೊಂದು ಒಂದು ಒಳ್ಳೆಯ ಕಥೆಯ ಬಹುಮುಖ್ಯ ಭಾಗ ಆಗಿರೋದಕ್ಕೆ ನಾನು ಅವ್ರಿಗೆ ಥ್ಯಾಂಕ್ಸ್ ಹೇಳಲೇಬೇಕು ಮತ್ತು ಇನ್ನು ನೀವೆಲ್ಲ ನೋಡ್ತಾ ಇದ್ದೀರಾ ಒಂದು ದೊಡ್ಡ ತಾರಾಗಣ ಇದೆ ಈ ದೊಡ್ಡ ತಾರಾಗಣ ಇರೋದರ ಒಂದು ಪ್ಲಸ್ ಪಾಯಿಂಟ್ ಏನಂತಂದರೆ ಯಾರೋ ಒಬ್ಬರು ಸಿನಿಮಾದ ಜವಾಬ್ದಾರಿ ಹೊರಬೇಕಾಗಿಲ್ಲ ಸೊ ಜವಾಬ್ದಾರಿನ ಡಿಸ್ಟ್ರಿಬ್ಯೂಟ್ ಮಾಡಬಹುದು ಒಂದಿಷ್ಟು ಜವಾಬ್ದಾರಿ ತಗೊಳ್ಳಿ ನೀವು ಒಂದಿಷ್ಟು ಜವಾಬ್ದಾರಿ ತಗೊಳ್ಳಿ ಅಂತ ಡಿಸ್ಟ್ರಿಬ್ಯೂಟ್ ಮಾಡಬಹುದು ಹಾಗೆ ಇಲ್ಲ ಅಂತಂದ್ರೆ ಒಬ್ಬನೇ ಜವಾಬ್ದಾರಿ ಅವರ ಪ್ರಮೇಯ ಈ ಸಿನಿಮಾದಲ್ಲಂತೂ ಇಲ್ಲ ಹಾಗಾಗಿ ಮತ್ತೆ ನಾನು ಸೊ ಹಾಗಾಗಿ ಅವ್ರ ಜೊತೆ ನಟಿಸ್ತಾ ಇರೋದು ಇನ್ನೊಂದು ಖುಷಿ ವಿಚಾರ ಅವ್ರು ಹೇಳ್ದಂಗೆ ಮೊದಲನೇ ಎಕ್ಸ್ಪೀರಿಯನ್ಸ್ ಮೊದಲನೇ ಅಂತ ಹೇಳ್ತಿದ್ರಲ್ಲ ಟಿ ಸರ್ ಹಾಗೆ ಆ ಮತ್ತೆ ಟಿ ಸರ್ ಜೊತೆ ಕೂಡ ಮೊದಲನೇ ಸಿನಿಮಾ ಮತ್ತು ಮಾಸ್ತರ್ ಜೊತೆ ತುಂಬ ಕೆಲಸ ಮಾಡಿದ್ದೀನಿ ಅವರ ಬರಹಕ್ಕೆ ನಾನು ನಾಲ್ಗೆ ಆಗಿದ್ದೀನಿ ತುಂಬ ಸಿನ್ಮಾಗಳಲ್ಲಿ ಮತ್ತು ಪ್ರಮೋದ್ ಶೆಟ್ಟಿ ಅವ್ರ ಜೊತೆ ಕೂಡ ನನ್ನ ಮೊದಲನೇ ಸಿನ್ಮಾ ಮತ್ತು ಇಲ್ಲಿಬ್ಬರು ಯುವ ಜೋಡಿಗಳಿದ್ದಾರೆ ಕತೆ ಬಗ್ಗೆ ನಾನೇನು ಹೇಳೋಕ್ಕೆ ಹೋಗಲ್ಲ ಯಾಕಂದರೆ ಈಗ ಆಡಿ ಅದನ್ನ ಡೈರೆಕ್ಟ್ ಹೇಳಿದ್ದಾರೆ ಎಷ್ಟು ಬೇಕು ಅಷ್ಟು ಮತ್ತು ಅನಿಲ್ ಎಲ್ಲಿದೆ ಗೊತ್ತಿಲ್ಲ ಥ್ಯಾಂಕ್ ಯು ಯಾಕಂದರೆ ನಾನು ನಾನು ಈ ಸಿನಿಮಾ ಬರೋದಕ್ಕೆ ಪರೋಕ್ಷವಾಗಿ ಆತ ಕೊಡೋ ಕಾರಣ ನಿಮ್ಗೆ ಏನ್ ಮೇಡಮ್ ನಿಮ್ಗೆ ಆಗೋದಿಲ್ಲ ಚಾನ್ಸ್ ನಮಸ್ಕಾರ ಇದಕ್ಕೆ ಕ್ಷಮೆ ಇರಲಿ ನನ್ ತಪ್ಪಲ್ಲ ಸರ್ಕಾರದ ತಪ್ಪು ಟ್ರಾಫಿಕ್ ಜಾಮ್ ಅವ್ರೋಡ್ ಹಾಕ್ತಿದ್ರು ಮೊದಲಾಗಿ ಒಳ್ಳೆ ತಂಡ ಒಳ್ಳೆ ವಿಚಾರ ಇವೆಲ್ಲದ್ರ ಜೊತೆಗೆ ನನಗೊಂದು ಒಳ್ಳೆ ಕೆಲಸ ಏನು ಅಂದ್ರೆ ಪ್ರತಿ ಸರಿ ಪೊಲೀಸ್ ಕಲಿತಿದ್ರು ಈ ಸರಿ ಇದೊಂದಾದ್ರೂ ಬಿಟ್ಕೊಡ್ಬೇಕು ಅಲ್ಲಿ ಬಂದಿದ ತಕ್ಷಣ ಪ್ರಸಾದ್ ಹೇಳಿದ್ರು ಏನು ಹೇಳ್ತಾ ಇಲ್ಲ ಡೈರೆಕ್ಟ್ ತಮಾಷೆ ಮಾಡಿದೆ ಇಡೀ ತಂಡಕ್ಕೆ ಬಹಳ ಅದ್ಭುತವಾದ ಒಂದು ಕಥಾ ಇಟ್ಕೊಂಡಿದ್ದಾರೆ ಅಂಡ್ ಬಹಳ ಎಕ್ಸ್ಪೀರಿಯನ್ಸ್ ಇದೆ ಸಿನಿಮಾ ಮಾಡಲಿಲ್ಲ ಸಿನಿಮಾ ಮೊದಲನೇದು ಅಂತ ಹೇಳ್ಬೋದು ಬಟ್ ಚಿತ್ರೀಕರಣ ಅಥವಾ ಸಬ್ಜೆಕ್ಟ್ ಎಲ್ರಿಗೂ ನಮಸ್ಕಾರ ಮೊದಲನೇದಾಗಿ ಇಷ್ಟು ಜನರ ಹಿರಿಯ ನಟರ ಮುಂದೆ ನಾನು ವೇದಿಕೆ ಶೇರ್ ಮಾಡ್ತಿರೋದಕ್ಕೆ ತುಂಬಾ ಅಂದ್ರೆ ತುಂಬಾ ಖುಷಿ ಇದೆ ತುಂಬಾ ಹೆಮ್ಮೆ ಅನಿಸ್ತಾ ಇದೆ ನಾನು ಕೂಡ ಜಿ ಕುಟುಂಬದವಳೆ ಮಹಾನಟಿ ವೇದಿಕೆ ಮುಖಾಂತರ ಬಂದವಳು ಅಲ್ಲೆಲ್ಲ ಟೀಮ್ ಅವರಿದ್ದಾರೆ ಸರ್ ಶೋ ನೇಮ್ ಮಹಾ ನಟಿ ಬಟ್ ಆತ ಆ ತರ ಒಂದು ನಟಿ ಆಗ್ಬೇಕು ಅಂತ ಕನ್ಸತ್ಕೊಂಡು ನಾವು ಏರಿಕೆಗೆ ಹೋಗಿದ್ದೀನಿ ಅಷ್ಟೇ ಥ್ಯಾಂಕ್ ಯು ನನ್ನ ಜಿ ತಂಡಕ್ಕೆ ಥ್ಯಾಂಕ್ ಯು ಸೋ ಸೋ ಮಚ್ ಥ್ಯಾಂಕ್ ಯು ಜಯೇಶ್ ಸರ್ ನನ್ನ ಈ ಮೂವಿ ಮುಖಾಂತರ ನಾನು ಬೆಳ್ಳಿ ಸ್ಪರ್ಧೆಯಲ್ಲಿ ಒಂದು ನಟಿಯಾಗಿ ಪಾದಾರ್ಪಣೆ ಮಾಡ್ತಾ ಇದ್ದೀನಿ ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ನಮ್ಮ ಮೇಲೆ but